ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಇಂದು ಶಿವನ ವರ್ಣನೆ. ಶಿವ ರಕ್ಷಕ, ಯೋಗೇಶ್ವರ, ಶಾಂತಿಯ ಮೂಲ. ಹಿಮಾಲಯದಲ್ಲಿ ಮಹಾದೇವರು ಗಾಢ ತಪಸ್ಸಿನಲ್ಲಿದ್ದು ಲೋಕದ ಸಮತೋಲನವನ್ನು ಕಾಪಾಡುವ ಶಕ್ತಿಯ ಸ್ವರೂಪ. ಅವರ ಜಟೆಯಲ್ಲಿ ಗಂಗೆಯು ಹರಿಯುತ್ತಾಳೆ, ತಲೆಯ ಮೇಲೆ ಚಂದ್ರನು ಪ್ರಕಾಶಮಾನವಾಗಿ ಹೊಳೆಯುತ್ತಾನೆ. ಕಣ್ಣಿನಿಂದ ವಿಶ್ವವನ್ನು ಬೆಳಗಿಸುತ್ತಾ, ಹೃದಯದಲ್ಲಿ ಅನಂತ ಕರುಣೆ ಮತ್ತು ಪ್ರೀತಿ ಹರಡುವ ಮಹಾದೇವರು. ಶಿವನ ನೃತ್ಯವೇ ಸೃಷ್ಟಿಯ ಚಕ್ರ, ಅವರ ತಪಸ್ಸೇ ಶಾಂತಿಯ ಮಾರ್ಗ. ಶಿವನೇ ಶಕ್ತಿ, ಶಕ್ತಿಯೇ ಶಿವ ಇಂದು ವಿಶ್ವದ ಅಚಲ ಸತ್ಯ. Om Namah Shivaya.